ಸಾಗರಿಯೇ ಸಾಗರಿಯೇ ಸುಂದರಿಗೂ ಸುಂದರಿಯೇ, ಓ ಹೃದಯ ಕೈ ಬೀಸಿ ಕರೆದಾಯಿತು, ಆ ಮನಸ್ಸು ತಿಲ್ಲಾಣ ಬರೆದಾಯಿತು. ಲವ್ ಲವ್ ಅಂತಾಳೆ, ಲವ್ ಲವ್ ಅಂತಾಳೆ. ಸಾಗರಿಯೇ ಸಾಗರಿಯೇ, ನಿನ್ನ ಬಯಸಿ ಬಯಸಿ ನಿನ್ನ ಹೆಜ್ಜೆ ಬೆಳೆಸಿ ನಿನ್ನ ಹೆಸರು ಉಸಿರಿಗಿಡುವೆ. ನನ್ನ ಉಸಿರೆಲ್ಲ ಎಳಿತವನ್ನು ನಿನಗಾಗಿ ಮೀಸಲಿಡುವೆ. ನಿನ್ನ ಸನಿಯ ಚಂದ, ನಿನ್ನ ಸ್ಪರ್ಶ ಚಂದ, ನಿನ್ನ ನಗೆ ನನ್ನ ಬಲವೇ. ನನ್ನ ಕನಸನ್ನೆಲ್ಲ ನಿನ್ನ ಕಣ್ಣಿಗಿಟ್ಟು ಸೇತುವೆ ಮಾಡಿಬಿಡುವೆ. ಹುಣ್ಣಿಮೆ ಹುಣ್ಣಿಮೆ ನಿನಗೆ ನಾ ರೇಷ್ಮೆ. ಮಾತಾಡು ಅಂತಾಳೆ, ಮುತ್ತಾಡು ಅಂತಾಳೆ, ಮಾತು ಮುತ್ತು ಒಂದು ಸೇರಿ ಲವ್ ಲವ್ ಅಂತಾಳೆ, ಲವ್ ಲವ್ ಅಂತಾಳೆ. ಸಾಗರಿಯೇ ಸಾಗರಿಯೇ ಸುಂದರಿಗೂ ಸುಂದರೇ, ಓ ಹೃದಯ ಕೈ ಬೀಸಿ ಕರೆದಾಯಿತು, ಆ ಮನಸ್ಸು ತಿಲ್ಲಾಣ ಬರೆದಾಯಿತು. ಲವ್ ಲವ್ ಅಂತಾಳೆ, ಲವ್ ಲವ್ ಅಂತಾಳೆ. ಸಾಗರಿಯೇ ಸಾಗರಿಯೇ ಸುಂದರಿಗೂ. ನಿನ್ನ ಲಜ್ಜೆ ಒಂದು ಸಂಗೀತದಂತೆ, ನಿನ್ನ ಹೆಜ್ಜೆ ನನ್ನ ತಾಳ. ನಿನ್ನ ಮೌನ ಒಂದು ಸಾಹಿತ್ಯದಂತೆ, ಅದೇ ನನ್ನ ಅಂತರಾಳ. ನಿನ್ನ ನೆರಳು ಕೂಡ ಸೌಂದರ್ಯಲಹರಿ, ನಿನ್ನ ನೆನಪು ಗಟ್ಟಿ ಮೇಳ. ಮಾತೊಂದು ಸಾಕು ಈ ಹೃದಯ ಸೋತು, ಮರೆಯುವುದು ಹಗಲು ಇರುಳು. ಸಾಗರಿಯೇ ಸಾಗರೇ ಕಿರುನಗೆ. ಆಡು ಬಾ ಅಂತಾನೆ, ಕೂಡು ಬಾ ಅಂತಾನೆ, ಆಡು ಕೂಡಿ ಕೂಡಿ ಕಳೆದು ಲವ್ ಲವ್ ಅಂತಾನೆ. ಸಾಗರಿಯೇ ಸಾಗರಿಯೇ ಸುಂದರಿಗೂ ಸುಂದರಿಯೂ. ಓ ಚೆಲುವು ಚಿತ್ತಾರ ಬರೆದಾಯಿತು, ಅದರೊಳಗೆ ನಾವೀಗ ಬರೆತಾಯಿತು. ಲವ್ ಲವ್ ಅಂತಾಳೆ, ಲವ್ ಲವ್ ಅಂತಾನೆ. ಸಾಗರಿಯೇ ಸಾಗರೇ ಸುಂದರಿಗೂ ಸುಂದರೇ, ಓ ಹೃದಯ ಕೈ ಬೀಸಿ ಕರೆದಾಯಿತು, ಆ ಮನಸ್ಸು ತಿಲ್ಲಾನ ಬರೆದಾಯಿತು. ಲವ್ ಲವ್ ಅಂತಾಳೆ, ಲವ್ ಲವ್ ಅಂತಾಳೆ. ಸಾಗರಿಯೇ ಸಾಗರಿಯೇ ಸುಂದರಿಗೂ ಸುಂದರಿಯೇ, ಓ ಹೃದಯ ಕೈ ಬೀಸಿ ಕರೆದಾಯಿತು, ಆ ಮನಸ್ಸು ತಿಲ್ಲಾಣ ಬರೆದಾಯಿತು. ಲವ್ ಲವ್ ಅಂತಾಳೆ, ಲವ್ ಲವ್ ಅಂತಾಳೆ. ಸಾಗರಿಯೇ ಸಾಗರಿಯೇ. Thank you so much.